Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅದೃಷ್ಟವಂತ ಮಹಿಳೆಯರ 7 ಅಂಗಗಳಲ್ಲಿ ಒಂದರಲ್ಲಿ ಈ ಆಕಾರದ ಮಚ್ಚೆ ಇದ್ದೇ ಇರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ. ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನಿಮಗೆ ಇವತ್ತು ನಾವು ಹೇಳ್ತಾ ಇರುವಂತಹ ವಿಷಯ ಕೇಳಿದ್ರೆ ಶಾಕ್ ಆಗೋದು ಖಚಿತ. ಯಾಕೆಂತಂದ್ರೆ ಇವತ್ತು ನಾವು ಮಚ್ಚೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಒಬ್ಬ ವ್ಯಕ್ತಿಯ ದೇಹದ ಈ 4 ಅಂಗಗಳ ಮೇಲೆ ಮಚ್ಚೆ ಇದ್ರೆ ಆತ ಕೋಟ್ಯಾಧಿಪತಿಯಾಗೋದು ಖಚಿತ. ಅದರಲ್ಲೂ ಮಹಿಳೆಯ ದೇಹದ ಈ ಅಂಗದ ಮೇಲೆ ಮಚ್ಚೆ ಇದ್ರೆ ಆಕೆಯ ಪತಿ, ಪರಿವಾರ ಎಲ್ಲರೂ ಶ್ರೀಮಂತರಾಗ್ತಾರೆ. ಅಷ್ಟೇ ಅಲ್ಲ, ದೇಹದ ಯಾವ ಭಾಗದ ಮೇಲೆ ಮಚ್ಚೆ ಇರೋದು ಪುತ್ರ ಸಂತಾನವನ್ನ ಸೂಚಿಸುತ್ತೆ ಅನ್ನೋದನ್ನು ಸಹ ತಿಳಿಸ್ತೀವಿ. ಇದರ ಜೊತೆಗೆ ಯಾವ ಮಹಿಳೆಯರು ನಿಮಗೆ ಹಾಗೂ ನಿಮ್ಮ ಮನೆಗೆ ಅದೃಷ್ಟವನ್ನ ಹೊತ್ತು ತರ್ತಾರೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಅದಕ್ಕಾಗಿ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬಾರ್ದು. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವೀಕ್ಷಕರೇ, ಜ್ಯೋತಿಷದ ಪ್ರಕಾರ ದೇಹದಲ್ಲಿರುವ ಮಚ್ಚೆಗಳು ನಮ್ಮ ಭವಿಷ್ಯ ಮತ್ತು ವ್ಯಕ್ತಿತ್ವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಒದಗಿಸತ್ವೆ. ವಿಶೇಷವಾಗಿ ಮಹಿಳೆಯರು ದೇಹದ ಈ 7 ನಿರ್ದಿಷ್ಟ ಭಾಗಗಳಲ್ಲಿ ಮಚ್ಚೆಗಳನ್ನು ಹೊಂದಿದ್ರೆ ಅವರನ್ನ ಅವರ ತಾಯಿ ಮನೆ ಹಾಗೂ ಅತ್ತೆ ಮನೆ ಪ್ರತಿಯೊಬ್ಬರಿಗೂ ಅದೃಷ್ಟ ಅಂತ ಪರಿಗಣಿಸಲಾಗುತ್ತೆ. ಅಷ್ಟೇ ಅಲ್ಲ, ಅವರು ಆ ಮನೆಗೆ ಅದೃಷ್ಟವನ್ನ ತರುವವರು, ಜೊತೆಗೆ ಶಾಂತಿಯನ್ನು ಕೂಡ ತರುವವರು ಅನ್ನೋ ನಂಬಿಕೆ ಸಹ ಇದೆ. ಪ್ರತಿಯೊಬ್ಬ ವ್ಯಕ್ತಿಯ ದೇಹದ ವಿವಿಧ ಭಾಗಗಳಲ್ಲಿ ಮಚ್ಚೆಗಳು ಇರುತ್ತವೆ. ಇದು ಸಾಮಾನ್ಯ ಕೂಡ ಹೌದು. ವ್ಯಕ್ತಿಯ ದೇಹದ ಮೇಲಿನ ಮಚ್ಚೆಗಳು ಹೆಚ್ಚಿನ ಮಹತ್ವವನ್ನು ಹೊಂದಿವೆ. ಹಸ್ತಸಾಮುದ್ರಿಕಾ ಶಾಸ್ತ್ರದ ಪ್ರಕಾರ ಈ ಮಚ್ಚೆಗಳು ವ್ಯಕ್ತಿಯ ಜೀವನದ ಅನೇಕ ರಹಸ್ಯಗಳನ್ನ ಬಹಿರಂಗಪಡಿಸುತ್ತೆ. ಅಷ್ಟೇ ಅಲ್ಲ, ದೇಹದ ಮೇಲಿನ ಈ ಮಚ್ಚೆಗಳಿಂದ ವ್ಯಕ್ತಿಯ ಭವಿಷ್ಯದ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಳ್ಬಹುದು. ಜ್ಯೋತಿಷ್ಯದ ಪ್ರಕಾರ ಪುರುಷ ಮತ್ತು ಮಹಿಳೆಯ ದೇಹದ ವಿವಿಧ ಭಾಗಗಳಲ್ಲಿರುವ ಮಚ್ಚೆಗಳು ವಿಭಿನ್ನ ಮಹತ್ವವನ್ನು ಹೊಂದಿವೆ. ಇವತ್ತು ನಾವು ನಿಮಗೆ ಮಹಿಳೆಯರ ದೇಹದಲ್ಲಿರುವ ಶುಭ ಮಚ್ಚೆಗಳ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀವಿ. ಮಹಿಳೆಯರ ಯಾವ ಭಾಗದ ಮಚ್ಚೆಗಳು ಎಷ್ಟು ಅದೃಷ್ಟವನ್ನ ನೀಡುತ್ತವೆ ಅನ್ನೋದನ್ನ ತಿಳಿಯೋಣ ಬನ್ನಿ.
ಮೊದಲನೇದಾಗಿ ಮಹಿಳೆಯರ ಹಣೆಯ ಮೇಲೆ ಮಚ್ಚೆ. ಹೌದು, ಯಾವ ಮಹಿಳೆಯ ಹಣೆಯ ಮೇಲೆ ಮಚ್ಚೆ ಇರುತ್ತೋ ಆ ಮಹಿಳೆ ಸಮೃದ್ಧಿಯ ಸಂಕೇತವಾಗಿರ್ತಾರೆ. ಮಚ್ಚೆ ಹಣೆಯ ಮಧ್ಯದಲ್ಲಿದ್ರೆ ಅದು ಜ್ಞಾನವನ್ನ ಪ್ರತಿನಿಧಿಸುತ್ತೆ. ಜೊತೆಗೆ ಹಣೆಯ ಬಲಭಾಗದಲ್ಲಿರುವ ಮಚ್ಚೆ ಮಹಿಳೆಗೆ ಖ್ಯಾತಿ ಮತ್ತು ಯಶಸ್ಸನ್ನ ತರುತ್ತೆ. ಒಟ್ನಲ್ಲಿ ಮಹಿಳೆಯ ಹಣೆಯ ಮೇಲೆ ಮಚ್ಚೆ ಇದ್ರೆ ಆ ಮಹಿಳೆ ಹುಟ್ಟಿದ ಮನೆಗೂ ಹೋದ ಮನೆಗೂ ಸಮೃದ್ಧಿಯನ್ನ ತರ್ತಾಳೆ. ಅಷ್ಟೇ ಅಲ್ಲ, ಆಕೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ, ಯಾವುದೇ ಕ್ಷೇತ್ರವನ್ನ ಆಯ್ಕೆ ಮಾಡಿದ್ರೂ ಕೂಡ ಯಶಸ್ಸನ್ನ ಪಡಿತಾಳೆ. ಈಕೆ ಬುದ್ಧಿವಂತಳು ಹಾಗೂ ಹೆಚ್ಚು ಜ್ಞಾನವನ್ನ ಹೊಂದಿರುವವಳು ಕೂಡ ಆಗಿರ್ತಾಳೆ. ಎರಡನೇದಾಗಿ ಹುಬ್ಬುಗಳ ನಡುವೆ ಮಚ್ಚೆ ಇರೋದು. ಹಸ್ತಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹುಬ್ಬುಗಳ ನಡುವೆ ಮಚ್ಚೆ ಹೊಂದಿರುವಂತಹ ಮಹಿಳೆಯರು ತುಂಬಾ ಅದೃಷ್ಟವಂತರು. ಈ ಮಹಿಳೆಯರು ತುಂಬಾನೇ ಬುದ್ಧಿವಂತರಾಗಿರ್ತಾರೆ. ಒಂದು ವೇಳೆ ಮಹಿಳೆಯರ ಬಲ ಅಥವಾ ಎಡಹುಬ್ಬಿನಲ್ಲಿ ಮಚ್ಚೆ ಇದ್ರೆ ಆ ಮಹಿಳೆಯರು ಸಾಕಷ್ಟು ಹಣವನ್ನ ಗಳಿಸ್ತಾರೆ. ಇವರಿಗೆ ಯಾವತ್ತೂ ಹಣಕಾಸಿನ ಸಮಸ್ಯೆ ಕಾಡೋದೇ ಇಲ್ಲ. ಇವರು ಎಷ್ಟು ಅದೃಷ್ಟವಂತರಾಗಿರ್ತಾರೆ ಅಂತಂದ್ರೆ ಇವರು ಕೈಯಿಟ್ಟ ಕಡೆ ಚಿನ್ನ ಆಗುತ್ತೆ. ಅಂದ್ರೆ ಇವರಿಗೆ ಯಶಸ್ಸು ಸದಾ ಜೊತೆಗೇ ಇರುತ್ತೆ. ಮೂರನೇದಾಗಿ ಮಹಿಳೆಯರ ತುಟಿಗಳ ಮೇಲೆ ಮಚ್ಚೆ. ಹಸ್ತಸಾಮುದ್ರಿಕಾ ಶಾಸ್ತ್ರದ ಪ್ರಕಾರ ತುಟಿಗಳ ಮೇಲೆ ಮಚ್ಚೆ ಹೊಂದಿರುವಂತಹ ಮಹಿಳೆಯರು ತುಂಬಾನೇ ಆಕರ್ಷಕವಾಗಿರ್ತಾರೆ. ಇವರತ್ರ ಪುರುಷರು ಬೇಗನೆ ಅಟ್ರಾಕ್ಟ್ ಆಗ್ತಾರೆ. ಅಷ್ಟೇ ಅಲ್ಲ, ಈ ಮಹಿಳೆಯರು ತುಂಬಾನೇ ಶ್ರಮಜೀವಿಗಳೂ ಹೌದು. ಅವರ ಶ್ರದ್ಧೆಯ ಸ್ವಭಾವದಿಂದಾಗಿ ಅವರು ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸನ್ನ ಸಾಧಿಸ್ತಾರೆ. ಜೀವನದಲ್ಲಿ ಸದಾ ಮುಂದೆ ಇರ್ತಾರೆ ಇವರು. ನಾಲ್ಕನೆಯದಾಗಿ ಮಹಿಳೆಯ ಭುಜದ ಮೇಲೆ ಮಚ್ಚೆ ಇರೋದು. ಒಬ್ಬ ಮಹಿಳೆಯ ಭುಜದ ಮೇಲೆ ಮಚ್ಚೆ ಇದ್ರೆ ಆಕೆ ಸಮಾಜದಲ್ಲಿ ಹೆಚ್ಚಿನ ಗೌರವ ಮತ್ತು ಸನ್ಮಾನಗಳನ್ನ ಪಡಿತಾಳೆ. ಇಂತಹ ಮಹಿಳೆಯರು ತಮ್ಮ ಜೀವನವನ್ನ ಉತ್ತಮವಾಗಿ ಜೀವಿಸ್ತಾರೆ. ಇವರಿಗೆ ಜೀವನದಲ್ಲಿ ಯಾವುದೇ ಕುಂದುಕೊರತೆಗಳು ಇರೋದೇ ಇಲ್ಲ. ಇವರು ಗುರಿಗಳೆಡೆಗೆ ಗಮನ ಹರಿಸ್ತಾನೆ ಇರ್ತಾರೆ. ಕಠಿಣ ಪರಿಶ್ರಮದ ಮೂಲಕ ತಮ್ಮ ಗುರಿಗಳನ್ನ ಸಾಧಿಸಿ ಜೀವನದಲ್ಲಿ ಸಾಧನೆ ಮಾಡ್ತಾರೆ. ಐದನೆಯದಾಗಿ ಕೆನ್ನೆಗಳ ಮೇಲೆ ಮಚ್ಚೆ ಹೊಂದಿರುವಂತಹ ಮಹಿಳೆ. ಹೌದು, ಯಾವ ಮಹಿಳೆಯ ಕೆನ್ನೆಗಳ ಮೇಲೆ ಮಚ್ಚೆ ಇರುತ್ತದೆಯೋ ಆಕೆಗೆ ಅನೇಕ ಸ್ನೇಹಿತರಿರ್ತಾರೆ. ಇವರು ತುಂಬಾನೇ ಸ್ನೇಹಜೀವಿಯಾಗಿರ್ತಾರೆ. ಇವರು ಯಾವಾಗ್ಲೂ ತಮ್ಮ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರಿಂದ ಸುತ್ತುವರೆದಿರ್ತಾರೆ. ಇನ್ನು ಬಲಕೆನ್ನೆಯಲ್ಲಿ ಮಚ್ಚೆ ಹೊಂದಿರುವಂತಹ ಮಹಿಳೆಯರು ಹೆಚ್ಚಾಗಿ ಶ್ರಮಜೀವಿಗಳು ಹಾಗೂ ಕರುಣಾಮಯಿಗಳು ಕೂಡ ಆಗಿರ್ತಾರೆ. ಬಲಕೆನ್ನೆ ಮೇಲೆ ಮಚ್ಚೆ ಇರುವಂತಹ ಮಹಿಳೆಯರಿಗೆ ಯಾವತ್ತೂ ಸಂಪತ್ತು ಕಡಿಮೆಯಾಗೋದೇ ಇಲ್ಲ. ಇವರ ಬಳಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಪತ್ತು ಇರುತ್ತೆ. ಇದಲ್ಲದೆ ಗಲ್ಲದ ಮೇಲಿನ ಮಚ್ಚೆಯು ಅತ್ಯಂತ ಅದೃಷ್ಟವನ್ನು ನೀಡುವಂತಹ ಒಂದು ಚಿಹ್ನೆಯಾಗಿದೆ.
ಯಾಕಂದ್ರೆ ಗಲ್ಲದ ಮೇಲೆ ಮಚ್ಚೆ ಹೊಂದಿರುವಂತಹ ಮಹಿಳೆಯರು ಜೀವನದಲ್ಲಿ ಎಲ್ಲಾ ರೀತಿಯ ಲಕ್ಸುರಿ ಮತ್ತು ಸಂತೋಷಗಳನ್ನ ಎಂಜಾಯ್ ಮಾಡ್ತಾರೆ. ಇನ್ನು ಕುತ್ತಿಗೆಯ ಮೇಲೆ ಮಚ್ಚೆ ಇರೋದು ಕೂಡ ಅದೃಷ್ಟದ ಸಂಕೇತ. ಹಸ್ತಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಕುತ್ತಿಗೆಯಲ್ಲಿ ಮಚ್ಚೆ ಹೊಂದಿರುವ ಮಹಿಳೆಯರು ತುಂಬಾನೇ ತಾಳ್ಮೆಯಿಂದಿರ್ತಾರೆ. ಅಂತಹ ಮಹಿಳೆಯರು ತಮ್ಮ ಕಠಿಣ ಪರಿಶ್ರಮದ ಮೂಲಕ ಜೀವನದಲ್ಲಿ ಬಹಳಷ್ಟು ಸಾಧನೆಯನ್ನ ಮಾಡ್ತಾರೆ. ಕುತ್ತಿಗೆ ಮೇಲೆ ಮಚ್ಚೆ ಇರುವಂತಹ ಮಹಿಳೆ ಸರಿಯಾದ ನಿರ್ಧಾರವನ್ನ ತಗೊಂಡ್ರೆ ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಮಹಿಳೆಯರು ಮದುವೆಯಾಗುವಂತಹ ಹುಡುಗ ಕೂಡ ತುಂಬಾನೇ ಆಕರ್ಷಕವಾಗಿರ್ತಾರೆ ಅನ್ನೋದು ಕೂಡ ನಿಜ. ಕೊನೆಯದಾಗಿ ಸೊಂಟದ ಮೇಲೆ ಮಚ್ಚೆ ಹೊಂದಿರುವಂತಹ ಮಹಿಳೆ ಕೂಡ ತುಂಬಾನೇ ಅದೃಷ್ಟಶಾಲಿಗಳು. ಸೊಂಟದ ಮೇಲೆ ಮಚ್ಚೆ ಹೊಂದಿರುವಂತಹ ಮಹಿಳೆಯರಿಗೆ ಎಂದಿಗೂ ಸಂಪತ್ತಿನ ಕೊರತೆ ಇರೋದೇ ಇಲ್ಲ. ಸೊಂಟದ ಮೇಲಿನ ಮಚ್ಚೆ ಹೊಂದಿರೋರು ಶಿಕ್ಷಣದಲ್ಲಿ ಪ್ರಗತಿ ಸಾಧಿಸ್ತಾರೆ ಅಂತ ಕೂಡ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಅಷ್ಟೇ ಅಲ್ಲ, ಅವರು ತಮ್ಮ ಗಂಡನಿಗೆ ತುಂಬಾ ಅದೃಷ್ಟಶಾಲಿಗಳಾಗಿರ್ತಾರೆ. ಸೊಂಟದ ಮೇಲೆ ಮಚ್ಚೆ ಹೊಂದಿರುವ ಮಹಿಳೆಯರನ್ನ ಮದುವೆಯಾದ ಮೇಲೆ ಆ ಪುರುಷರ ಅದೃಷ್ಟ ಬದಲಾಗಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೇರುವಂತಹ ಸಾಧ್ಯತೆ ಇದೆ. ಇದರ ಜೊತೆಗೆ ಈ ಮಹಿಳೆಯರು ಹೆಚ್ಚು ರೊಮ್ಯಾಂಟಿಕ್ ಆಗಿರ್ತಾರೆ, ಜೊತೆಗೆ ಹೆಚ್ಚಿನ ಆದಾಯ ಗಳಿಸುವವರು ಕೂಡ ಆಗಿರ್ತಾರೆ. ಆದ್ರೆ ಇವರು ಚಂಚಲ ಮನಸ್ಸಿನವರು. ಆದ್ರೆ ಯಾರಿಗೂ ಮೋಸ ಮಾಡುವ ಸ್ವಭಾವ ಇವರದ್ದು ಅಲ್ವೇ ಅಲ್ಲ. ಅಲ್ಲದೆ ಇವರು ಆರ್ಥಿಕವಾಗಿ ತುಂಬಾನೇ ಉತ್ತಮ ಸ್ಥಿತಿಯಲ್ಲಿರ್ತಾರೆ. ಇದಲ್ಲದೆ ಮತ್ತೊಂದಷ್ಟು ಮಚ್ಚೆಗಳ ಬಗ್ಗೆ ಕೂಡ ನಿಮಗೆ ತಿಳಿಸ್ತೀವಿ, ಕೇಳಿಸ್ಕೊಳ್ಳಿ. ಬಲಗಣ್ಣಿನಲ್ಲಿ ಮಚ್ಚೆ ಇದ್ರೆ ಅವರು ಪ್ರಾಮಾಣಿಕರಾಗಿರ್ತಾರೆ, ಶ್ರಮಜೀವಿಗಳು ಕೂಡ ಆಗಿರ್ತಾರೆ. ಎಡಗಣ್ಣಿನಲ್ಲಿ ಮಚ್ಚೆ ಇದ್ರೆ ನಿರಾಶಾವಾದಿ ಮನೋಭಾವವನ್ನು ಹೊಂದಿರ್ತಾರೆ. ಕಿವಿಯ ಭಾಗದಲ್ಲಿರುವ ಮಚ್ಚೆಯು ಐಷಾರಾಮಿ ಜೀವನವನ್ನ ಸೂಚಿಸುತ್ತೆ. ನಾಲಿಗೆಯ ತುದಿಯಲ್ಲಿರುವಂತಹ ಮಚ್ಚೆಯು ರಾಜತಾಂತ್ರಿಕತೆ ಹಾಗೂ ಕೌಶಲ್ಯವುಳ್ಳ ವ್ಯಕ್ತಿ ನೀವಾಗಿದ್ದೀರಿ ಅನ್ನೋದನ್ನ ಸೂಚಿಸುತ್ತೆ. ಮಹಿಳೆಯ ಹೊಕ್ಕಳಿನ ಸುತ್ತ ಇರುವಂತಹ ಮಚ್ಚೆಯು ವೈವಾಹಿಕ ಜೀವನದ ಸುಖ ಮತ್ತು ಉತ್ತಮ ಸಂತಾನವನ್ನ ಸೂಚಿಸುತ್ತೆ. ಇವಾಗ ಮಚ್ಚೆಯ ಕುರಿತು ಸಂಪೂರ್ಣ ಮಾಹಿತಿ ಸಿಕ್ಕಾಯ್ತು ಅಲ್ವಾ ವೀಕ್ಷಕರೇ? ಅದೃಷ್ಟವಂತ ಮಹಿಳೆಯರ 7 ಅಂಗಗಳಲ್ಲಿ ಒಂದರಲ್ಲಿ ಈ ಆಕಾರದ ಮಚ್ಚೆ ಇದ್ದೇ ಇರುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.